ಅಧ್ಯಕ್ಷರು ಮಾಡಿದ್ದಾರೆ. ಅದು ಇದು ಹೊಸ ಯೋಜನೆ ಆಗಿರೋದ್ರಿಂದ ಇನ್ನು ಇದ್ರಲ್ಲಿ ಬಹಳ ತಿಳ್ಕೊಳ್ಳೋದಿದೆ. ಇದು ಏನಂದರೆ ಅನ್ನಭಾಗ್ಯ, ಆಮೇಲೆ ಗೃಹ ಗೃಹಲಕ್ಷ್ಮಿದು, ಗೃಹನಿಧಿ, ಭಾಗ್ಯಲಕ್ಷ್ಮಿ ಇವೆಲ್ಲ ನಮ್ಗೆ ಬರ್ತವೆ. ಇದರಲ್ಲಿ ಜನಗಳಿಗೆ ಸಮಸ್ಯೆ ಏನಂದರೆ, ಯಾರಿಗಾದರೂ ಬಿ ಪಿ ಎಲ್ ಕಾರ್ಡ್ಗಳ ಸಮಸ್ಯೆ ಆಗಿದ್ದರೆ ಅಥವಾ ಕರೆಕ್ಟಾಗಿ ಎರಡು ಸಾವಿರದ್ದು ಹಣ ಅವ್ರಿಗೆ ಹೋಗದಿದ್ದಾಗ ಯಾರಾದ್ರು ಕಂಪ್ಲೇಂಟ್ ಇದ್ದರೆ ಏನನ್ನು ಸರ್ಕಾರಕ್ಕೆ ವರದಿ ಕೊಡುವಂಥದ್ದು. ಇದರಲ್ಲಿ ಇದರಲ್ಲಿ ಬಿ ಪಿ ಎಲ್ ಕಾರ್ಡ್ಗಳು ಯಾವ ಈಗ ಏನು ಕಾರಣ ಇಲ್ಲದೆ ಕಿತ್ತೋಗಿ, ಕೆಲವು ಕಾರಣ ಇದೆ ಇದೆ ನಾವು ನೋಡ್ದಂಗೆ ಊರಲ್ಲಿ ಕಂಪ್ಲೇಂಟ್ಗಳು ಬಂದವು. ಏನಾಗಿದೆ, ಮನೇಲಿ ತ ಯಜಮಾನಿ ಅಂತಿರ್ತದೆ. ಯಜಮಾನಿ ಅಂತಿದ್ದಾಗ ಅವರು ಹೆಸರು ಇರ್ತದೆ, ಇದು ಸೊಸೆಗೆ ಬರೋಲ್ಲ, ಆಗ ಜಗಳ ಆಗ್ತದೆ. ಯಾಕಂದರೆ ಯಜಮಾನಿ ಅಂತ ಮಾಡಿದ್ದಾರೆ, ಯಜಮಾನಿಗೆ ಮಾತ್ರ ಹೋಗ್ತದೆ, ಎಲ್ಲರಿಗೂ ಹೋಗಲ್ಲ. ಆ ಕಾರ್ಡ್ಗಳಲ್ಲಿ ಕೆಲವರೆಲ್ಲ ಕಂಬೈನು ಒಟ್ಟು ಕುಟುಂಬದಾಗಿರ್ತಾರೆ, ಬೇರೆ ಆಗಿರ್ತಾರೆ. ಆ ಕಾರ್ಡ್ಗಳು ಬೇರೆ ಮಾಡ್ಕೊಂಡ್ರೆ ಮಾತ್ರ ಇದು ಅವ್ರಿಗೆ ಸಿಗ್ತದೆ, ಫಲಾನುಭವಿ ಸಿಗಲ್ಲ. ಈಗ ಹೋಬ್ಳಿ ಹೋಬ್ಳಿಗೂ ನಮ್ಮ ಹದಿನಾರು ಜನ ಮಾಡಿದ್ದಾರೆ ಮೆಂಬರ್ಗಳು. ಆಯಾ ಹೋಬ್ಳಿಯವರು ಅಲ್ಲಲ್ಲಿ ಮೆಂಬರ್ಗಳು ತಿಳಿಸಿದಾಗ ಅವ್ರು ಅಲ್ಲೇ ಡೈರೆಕ್ಟ್ ಅಲ್ಲಿಂದ ಕೂತ್ಕೊಂಡು ಮಾಡಿಸ್ಬೋದು. ಅವ್ರು ನಾವೇನು ಹೋಗ್ಬೇಕು, ಹೋಬ್ಳಿಗೆ ನಾಲ್ಕು ನಾಲ್ಕು ಜನ ಇದ್ದಾರೆ ಈಗ ನಮ್ಮಲ್ಲಿ ಮಾಡಿರೋ ಗ್ಯಾರಂಟಿ ಯೋಜನೆಗಳ ಸದಸ್ಯರುಗಳು ಹಳ್ಳಿಗೆ ಹಳ್ಳಿ ಹೋಬ್ಳಿ ಮಟ್ಟದಲ್ಲಿ ಮಾಡಿದ್ದಾರೆ. ಅದರಿಂದ ಹೋಬ್ಳಿ ಮಟ್ಟದಲ್ಲಿ ಆ ಲೀಡರ್ಗಳು ಸಿಗ್ತಾರೆ ನಮಗೆ. ಸಿಕ್ಕೋದ್ರಿಂದ ಅಲ್ಲಿಂದನೇ ಅವರು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದರೆ ಅವರು ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿದ್ರೆ ಅಫಿಷಿಯಲ್ಸ್ನ ಅವರು ಡೈರೆಕ್ಟ್ ಕಾಂಟ್ಯಾಕ್ಟ್ ಮಾಡೋದು. ಮೆಂಬರ್ಗಳು ಅಧ್ಯಕ್ಷರೇ ಮಾಡ್ಬೇಕಂತೇನಿಲ್ಲ, ಏನು ಸದಸ್ಯರು ಮಾಡಿದ್ದಾರೆ ಅವರೇ ಹೋಗಿ ಆಫೀಸ್ಗಳಿಗೆ ಹೋಗಿ ಮೀಟ್ ಮಾಡಿ ಅವರು ಮಾಡ್ಬೋದು. ನಂಬರ್ಗಳೆಲ್ಲ ತಗೊಂಡಿದ್ದಾರೆ, ಎಲ್ಲ ಮೀಟಿಂಗಲ್ಲಿ ಮಾತುಕತೆ ಆಗಿದೆ. ಈಗ ಆ ಡೈರೆಕ್ಟರ್ಗಳು ಮಾಡ್ಬೋದು. ಅವ್ರಿಗೆ ಅವರೇ ಅದನ್ನ ಕಳ್ಸಿ ಇನ್ನೂ ಹಣ ಬಂದಿಲ್ಲ ಬಂದಿಲ್ಲ ಹದಿನೈದು ಆಗಸ್ಟ್ವರೆಗೂ ಹಾಕಿದ್ದಾರೆ ಅಷ್ಟೇ. ಇದುವರೆಗೂ ಆಗಸ್ಟ್ವರೆಗೂ ಸಿಕ್ಕಿದೆ, ಆಗಸ್ಟಿಂದ ಆಚೆ ಬಂದಿಲ್ಲ ಇನ್ನು. August, September, October, November, December ನಾಲ್ಕು ತಿಂಗಳು ಬರಬೇಕಾಗ್ತದೆ. ಮೂರು ತಿಂಗಳು ಬರಬೇಕು. ಡಿಸೆಂಬರ್ ಇನ್ನು ಕಂಪ್ಲೀಟ್ ಆಗಿಲ್ವಲ್ಲ, ಮೂರು ತಿಂಗಳು ಇದನ್ನು ಬಂದಿಲ್ಲ. ಅದೇ ಎರಡು ಇನ್ನೊಂದು ಎರಡು ತಿಂಗಳು ಆಗಿ ಕೆಲಸಗಳು ಸರಿಯಾಗಿ ಬಿಸಿಲು ಬರ್ತದೆ. ಈಗ ಏನಾಗಿದೆ, ನಾವು ಈ ಗ್ಯಾರಂಟಿಗಳು ಕೊಟ್ಟಿರೋದ್ರಿಂದ ನೀವೇ ನೋಡಿರ್ಬೋದು, ಕೆಲವೆಲ್ಲ ಇವೆಲ್ಲ ಟ್ರಾನ್ಸಾಕ್ಷನ್ ಆಗ್ತದೆ. ಈ ಎರಡು ಸಾವಿರ ತಗೊಂಡೋದ್ರೆ ಮನೇಲಿ ಇಟ್ಕೊಂತಾರ? ಅಲ್ಲಿ ಕಟ್ಟಿದಾಗ ಆಟೋಮೆಟಿಕ್ ಅಂಗಡಿಗೆ ಟ್ಯಾಕ್ಸು ಅದು ಇದು ರೊಟೇಷನ್ ಆಗಿ ದುಡ್ಡು ಮತ್ತೆ ಸರ್ಕಾರಕ್ಕೆ ಬರ್ತದೆ. ಅದೆಲ್ಲ ಸೇರ್ಬೇಕು. ಕೆಲವರೆಲ್ಲ ಹೆಂಗೆ ಹೆಂಗೆ ಇದನ್ನು ನೀವು ಟಿ ವಿಗಳಲ್ಲೇ ಇದ್ರಲ್ಲಿ ನೋಡ್ತಾ ಇದ್ದೀರಿ. ದುಡ್ಡು ಈಗ ದೇವಸ್ಥಾನಕ್ಕೆ ಹೋದಾಗ ಅಲ್ಲೇನು ಸುಮ್ಮನೆ ಬರ್ತಾರೆ, ಏನೋ ತಗೊಂತಾರೆ, ಅದು ಟ್ಯಾಕ್ಸ್ ಬಿಲ್ಲೇ ಬೀಳ್ತಾರೆ, ಜಿ ಎಸ್ ಟಿ ಇದೆಲ್ಲ ಮೊದಲೇ ರೊಟೇಷನ್ ಆಗಿ ಸರ್ಕಾರಕ್ಕೆ ಬರ್ತದೆ. ನೆಕ್ಸ್ಟು ನಮ್ಮದು ಬಜೆಟ್ ಆದಮೇಲೆ ಈಗೆಲ್ಲ ಗುಂಡಿಗಳು ಕೆಲವೆಲ್ಲ ಈಗ ನಮ್ಮ ತಾಲೂಕಲ್ಲಿ ಆರುನೂರು ಏಳ್ನೂರು ಕೋಟಿ ರೂಪಾಯಿಂದು ರೋಡ್ಗಳು ಸ್ಯಾಂಕ್ಷನ್ ಆಗಿ ಕೆಲಸ ಮಾಡ್ತಿದ್ದಾರೆ, ನೀವು ನೋಡಿ.